ಪುಷ್ಪಾರ್ಚನೆಯನ್ನು ಮಾಡಿ ಇವತ್ತು ವೇದಿಕೆಯ ಮೇಲೆ ಬಂದಿರತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರು, ನಮ್ಮ ರಾಜ್ಯದ ಅಧ್ಯಕ್ಷರು, ಶಾಸಕರು, ನಮ್ಮೆಲ್ಲರ ಆತ್ಮೀಯರಾದಂಥ BY Vijayendra ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಯಾಕಂದರೆ ಸಮಯದ ಅಭಾವ ಐತೆ, ತಾವು ಕೂಡ ಬೆಳಗ್ಗೆ 2 ಗಂಟೆಯಿಂದ ಕೂಡ ಇಲ್ಲಿ ಇದ್ದೀರಿ ತಾವೆಲ್ಲ ಕೂಡ. ಬಂಧುಗಳೇ, ದೇಶಕ್ಕೆ ಸ್ವಾತಂತ್ರ್ಯ 1947 ಆಗಸ್ಟ್ 14ರ ಮಧ್ಯರಾತ್ರಿ ನಮ್ಮ ದೇಶಕ್ಕೆ ಬಂತು. ನಾವೆಲ್ಲ ಮಲಗಿದ್ದಾಗ ಬಂತು. ಅದೇ ಸಂದರ್ಭದಲ್ಲಿ ನಾವು ಅನ್ಕೊಂಡಿರ್ತಕ್ಕಂಥ ಸ್ವಾತಂತ್ರ್ಯ ಬಂತ ಅಂತಕ್ಕಂಥದ್ದೇ ಒಂದು ಪ್ರಶ್ನೆ. ಈ ದೇಶಕ್ಕೆ ಪ್ರಾಣಾರ್ಪಣೆಯನ್ನು ಮಾಡಿದಂಥ, ಈ ದೇಶಕ್ಕೆ ಯಾವ ರೀತಿ ಸ್ವಾತಂತ್ರ್ಯ ಬರಬೇಕು ಅಂತೇಳಿ ಹೋರಾಟವನ್ನು ಮಾಡಿದಂಥ ಆ ಹೋರಾಟಗಾರರ ಆತ್ಮಕ್ಕೆ ತೃಪ್ತಿಯಾಗೋ ರೀತಿಯಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬನ್ನೋದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಇವತ್ತು ವಿದುರಾಶ್ವತ್ಥ ಬಹಳಷ್ಟು ಜನ ಗೊತ್ತಿರ್ತಕ್ಕಂಥದ್ದು ಅಶ್ವತ್ಥ ನಾರಾಯಣ ಇಲ್ಲಿರ್ತಕ್ಕಂಥದ್ದು, ವಿದುರಾಶ್ವತ್ಥ ನಾಗರಿಕಲ್ಲಿರ್ತಕ್ಕಂಥ ಅನ್ನೋದು ಬೆಂಗಳೂರು ಕಡೆಯವರಿಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದರೆ ಅದಕ್ಕಿಂತ ಪ್ರಸಿದ್ಧವಾದಂಥ ಎರಡನೇ ಜಲಿಯನ್ ವಾಲಾ ಭಾಗದ ರೀತಿಯಾದಂಥ ದುರಂತ ಇಲ್ಲಿ ಏನ್ ನಡೀತು, ಆ ಒಂದು ಘಟನೆ ಬಹಳಷ್ಟು ಜನಕ್ಕೆ ಇನ್ನೂ ನೆನಪಾಗಿಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ 9 ಕಡೆ ಎಲ್ಲೆಲ್ಲಿ ದೇಶಕ್ಕಾಗಿ ಹೋರಾಟವನ್ನು ಮಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಹುತಾತ್ಮರಾಗಿದ್ರು, ಆ ಎಲ್ಲ ಜಾಗಗಳು ಕೂಡ 9 ಕಡೆ ನಮ್ಮ ಮುಖಂಡರು ಹೋಗ್ತಾ ಇದ್ದಾರೆ. ಪ್ರಮುಖವಾಗಿ ಇವತ್ತು ಏನು ಈ ಜಾಗದಲ್ಲಿ 33 ಜನ ಆ ಪೊಲೀಸರ ಗುಂಡೇಟಿಗೆ ಬಲಿಯಾದಂತಹ ಹುತಾತ್ಮರ ಜಾಗಕ್ಕೆ ನಾವು ಇವತ್ತೆಲ್ಲ ಕೂಡ ಭೇಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. 1938ರಲ್ಲಿ ಆಗಿರ್ತಕ್ಕಂಥ ಆ ಹುತಾತ್ಮರನ್ನ ಇವತ್ತು ಕೂಡ ನಾವು ಯಾಕೆ ನೆನೆಸ್ಕೊಂತೀವಿ ಅಂತಂದ್ರೆ, ಅವರು ಈ ದೇಶಕ್ಕೆ ಹೋಗಿ ಹೋರಾಟ ಮಾಡಿರ್ತಕ್ಕಂಥವ್ರು. 1919ರಲ್ಲಿ ಜಲಿಯನ್ ವಾಲಾ ಭಾಗದಲ್ಲಿ ಮೊದಲನೇ ಘಟನೆ ನಡೀತದೆ. ಪಂಜಾಬ್ನ ಜಲಿಯನ್ ವಾಲಾ ಭಾಗದಲ್ಲಿ ಸಾವಿರಾರು ಜನ ಬ್ರಿಟಿಷರ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಸಭೆ ಸೇರಿದಾಗ ಜನರಲ್ ಡ್ವಯರ್ ಅಂತಕ್ಕಂಥವನು ಏಕಾಏಕಿ ಪೊಲೀಸರನ್ನ, ಮಿಲಿಟರಿಯನ್ನ ನುಗ್ಗಿಸಿ ಸಾವಿರಾರು ಜನ ಹೆಂಗಸರು, ಮಕ್ಕಳು ಯಾರನ್ನೂ ನೋಡೋದಿಲ್ಲ, ಒಬ್ರು ಹೊರಗಡೆಗೆ ಹೋಗೋಕ್ಕಾಗೋದಿಲ್ಲ. ನೀವು ಅಲ್ಲಿ ಹೋದಾಗ ಗೊತ್ತಾಗ್ತದೆ, ಎಂಟ್ರಿ ಒಂದೇ, ಎಕ್ಸಿಟ್ ಇಲ್ಲೇ ಇಲ್ಲ, ಅಲ್ಲೇ ಬರಬೇಕು. ಆ ಎಂಟ್ರಿನಲ್ಲಿ ನಿಂತ್ಕೊಂಡು ಹೊಡಿತಾರೆ ಅವರೆಲ್ಲ ಕೂಡ, ಯಾರು ಕೂಡ ಉಳಿಯೋದಿಲ್ಲ. ಆ ಘಟನೆ ಮತ್ತೊಂದು ಘಟನೆ ನೆನಪಿಸ್ತಕ್ಕಂಥದ್ದು ನಮ್ಮ ವಿದುರಾಶ್ವತ್ಥದಲ್ಲಿ. ಆ ಆತ್ಮಗಳು ಕೇಳಿದ್ವು, ನಮ್ಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಆದ್ರೆ ಅರ್ಧ ದೇಶವನ್ನು ಕಳ್ಕೊಂಡ್ವಿ ನಾವು, ಅದನ್ನು ಮರ್ತಾ ಬಿಟ್ಟಿದ್ವಿ ನಾವೆಲ್ಲ ಕೂಡ. ಒಂದೊಂದು ಇಂಚಿಗೂ ಕೂಡ ಆ ಸೈನಿಕರು, ಆ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಟವನ್ನು ಮಾಡಿದ್ರು. ಯಾವ ಇವತ್ತು ಪಾಕಿಸ್ತಾನ ನಮಗೆ ಮಗ್ಗಲು ಮುಳ್ಳಾಗಿ ಕಾಡ್ತಾ ಇದೆ, ಯಾವ ಸಿಂಧೂ ನದಿಯಿಂದ ನಮ್ಮ ದೇಶಕ್ಕೆ ಹಿಂದೂಸ್ತಾನ, ಇಲ್ಲಿರ್ತಕ್ಕಂಥವ್ರು ಹಿಂದೂಗಳು ಅಂತೇಳಿ ಹೆಸರು ಬಂತು, ಆ ಸಿಂಧೂ ನದಿ ಇರ್ತಕ್ಕಂಥ ಪಾಕಿಸ್ತಾನ ನಮ್ದಲ್ಲ ಇವತ್ತು. ನೂರಾರು ವರ್ಷಗಳ ಹಿಂದೆ ಆಫ್ಘಾನಿಸ್ತಾನ ಒಂದು ಕಾಲದಲ್ಲಿ ಗಾಂಧಾರಿ ಕೌರವರ ತಾಯಿ ಇದ್ದಂಥ ಆ ಆಫ್ಘಾನಿಸ್ತಾನ ಇವತ್ತು ನಮ್ದಲ್ಲ. ಪಕ್ಕದಲ್ಲಿ ಡಾಕೇಶ್ವರಿ ಇದ್ದಂಥ ಬಾಂಗ್ಲಾದೇಶ ಇವತ್ತು ನಮ್ಮಲ್ಲಿಲ್ಲ. ಅಷ್ಟೇಕೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಆದ್ಮೇಲೂ ಕೂಡ 1962ನೇ ಇಸ್ವಿಯಲ್ಲಿ ನಡೆದಂಥ ಚೈನಾ ಯುದ್ಧದಲ್ಲಿ ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ರು. ಕಪ್ಪು ಚುಕ್ಕಿಯಲ್ಲಿ ಬರೆಯತಕ್ಕಂಥ ಇತಿಹಾಸ ಅದು. ನಾವೆಲ್ಲ ಕೂಡ ಈಶ್ವರನನ್ನ ಪೂಜೆ ಮಾಡ್ತೀವಿ. ಆ ಈಶ್ವರನ ವಾಸಸ್ಥಾನ ಕೈಲಾಸ ಪರ್ವತ, ತಾಯಿ ಪಾರ್ವತಿ ಸ್ನಾನ ಮಾಡ್ತಾ ಇದ್ದಂಥ ನದಿ ಮಾನಸ ಸರೋವರ, ಎರಡೂ ಕೂಡ ನಮ್ಮ ದೇಶದಲ್ಲಿ ಇವತ್ತಿಲ್ಲ. ಈ ದೇಶಕ್ಕಾಗಿ ಹೋರಾಟ ಮಾಡಿದಂಥ ಹುತಾತ್ಮರ ಆತ್ಮಗಳು ಇವತ್ತು ಸಂತೋಷ ಪಡ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ ಬೇರೆ ಬೇರೆ ನೂರಾರು ಕಾರಣಗಳಿದೆ. ಇವತ್ತು ಯಾಕೆ ನಾವು ಈ ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ, ಯಾಕೆ ಪ್ರಧಾನಮಂತ್ರಿಗಳು ಪ್ರತಿ ಮನೆ ಮೇಲೆ ಕೂಡ ರಾಷ್ಟ್ರಧ್ವಜವನ್ನು ಕಟ್ಟಬೇಕು ಅಂತಂದ್ರೆ, ಬಡವನಿಗೂ ರಾಷ್ಟ್ರ ಒಂದೇ, ಶ್ರೀಮಂತನಿಗೂ ಕೂಡ ರಾಷ್ಟ್ರ ಒಂದೇ. ರಾಷ್ಟ್ರದ ಮೇಲೆ ಅತೀವವಾದ ಭಕ್ತಿ ಇರಬೇಕು. ರಾಷ್ಟ್ರದ ವಿಚಾರ ಬಂದಾಗ ನಾವೆಲ್ಲ ಒಂದಾಗಬೇಕು ಅಂತಕ್ಕೋಸ್ಕರನೇ ಹರ್ ಘರ್ ತಿರಂಗ, ಪ್ರತಿ ಮನೆ ಮೇಲೆ ಕೂಡ ರಾಷ್ಟ್ರಧ್ವಜವನ್ನು ಕಟ್ಟಬೇಕು. ದೇಶಭಕ್ತಿಯನ್ನು ನಾವು ಪ್ರಚಾರ ಪಡಿಸಬೇಕು. ಆಗ ಮಾತ್ರ ಹೋರಾಟಗಾರರಿಗೆ ಆ ಸ್ವಾತಂತ್ರ್ಯ ಯಾರು ಬಲಿದಾನವನ್ನು ಮಾಡಿದ್ರು, ಸಣ್ಣ ಮಕ್ಕಳ್ರಿ, 5 ವರ್ಷ 10 ವರ್ಷದಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಈ ದೇಶಕ್ಕೆ ಏನೂ ಕೇಳದೆ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥವ್ರು. ಅವ್ರು ಯಾವುದೇ ಅಧಿಕಾರ ಅನುಭವಿಸ್ಲಿಲ್ಲ. ಅವ್ರ ಹೆಸರು ಹೇಳಿದವ್ರು ಇವತ್ತವರು ಅಧಿಕಾರ ಅನುಭವಿಸ್ಕೊಂಡು ಮುಂದುವರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಇವತ್ತು ಎಲ್ಲೆಲ್ಲಿ ಈ ತರ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೋ ಅವ್ರಿಗೆಲ್ಲರೂ ಕೂಡ ನಾವು ಗೌರವವನ್ನು ಸಲ್ಲಿಸಬೇಕು. ಅವರಿಂದ ಇವತ್ತು ನಾವು ಬದುಕಿರ್ತಕ್ಕಂಥದ್ದು. ಬಹುಶಃ 200 ವರ್ಷ ದೇಶಕ್ಕೆ ಸ್ವಾತಂತ್ರ್ಯ ಬರಲಿಲ್ಲ ಅಂತಂದ್ರೆ ನಾವು ಇನ್ನೇನೇನೋ ಕಳ್ಕೊಂತಾ ಇದ್ವಿ ನಾವೆಲ್ಲ ಕೂಡ. ಆದ್ರೆ ಸ್ವಾತಂತ್ರ್ಯ ಬಂದಿರೋ ದೇಶವನ್ನು ಉಳಿಸ್ಕೊಂಡು ನಾವೇನಾದ್ರೂ ಹೋರಾಟವನ್ನು ಮಾಡ್ತಾ ಇದ್ದೀವಾ? ದೇಶದ ಬಗ್ಗೆ ಒಂದು ಕರೆಯನ್ನು ಯಾವೇ ಪಕ್ಷದವ್ರು ಕೊಡ್ಲಿ, ಯಾವುದೇ ಜಾತಿ ಧರ್ಮದವ್ರು ಕರ್ಲಿ, ನಾವು ಹೋಗ್ಬೇಕು. IPL cricket ಅಲ್ಲಿ ಗೆದ್ದಾಗ ಅವ್ರನ್ನ ಸ್ವಾಗತ ಮಾಡಕ್ ಲಕ್ಷಾಂತರ ಜನ ಹೋಗಿ ಕಾಲ್ ತುಳ್ಕೊಂಡು ಸಾಯ್ತೀವಿ. ಇವತ್ತೇನಾದ್ರೂ ಗೌರಿಬಿದನೂರಲ್ಲಿ ಯಾರಣ ಆಂಧ್ರದ ಒಬ್ಬ ಪ್ರಸಿದ್ಧವಾದಂತ ಆಕ್ಟರ್ ಬಂದ ಅಂತ ಹೇಳಿದ್ರೆ ಇಲ್ಲಿ ಅರ್ಧ ಜನ ಇದ್ದ ಆ ಕಡೆ ಓಡೋಗ್ಬಿಡ್ತೀವಿ, ಪದಾಂಡ್ರ ಆ ಕಡೆ ಬರೋ వచ్చిನಾರಂಟ ಸೂಸ್ತಾಮು ಅಂತೇಳಿ. ಆದ್ರೆ ರಾಷ್ಟ್ರದ ಬಗ್ಗೆ ಭಾಷಣ ಮಾಡ್ತೀವಿ, ಅಲ್ಲಿ ಪೂಜೆ ಮಾಡೋಣ ಅಂತ ಹೇಳಿದ್ರೆ ಬರುವಂಥವ್ರು ಎಷ್ಟು ಜನ ಇದೀವಿ ಅನ್ನೋದು ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಯಾವತ್ತು ನಾವು ನಮ್ಮ ತಾಯಿಯನ್ನ ಮರಿತೀವೋ, ನಮ್ಮ ದೇಶವನ್ನ ಮರಿತೀವೋ, ಸಂಸ್ಕೃತಿಯನ್ನ ಮರಿತೀವೋ, ದೇಶ ಶಾಶ್ವತವಾಗಿ ಹೊರಟೋಗ್ತದೆ. ಆದ್ರೂ ಕೂಡ ಇವತ್ತು ದೇಶ ಉಳಿದದೆ ಅಂತೇಳಿ ನಿಮ್ಮಂಥ ದೇಶಭಕ್ತಿಯಿಂದ ಇವತ್ತು ಈ ಕಾರ್ಯಕ್ರಮ ಬಂದಿದ್ದೀರಲ್ಲ, ನಿಮ್ಮಂಥ ದೇಶಭಕ್ತಿಯಿಂದ ಇವತ್ತು ಕೂಡ ಈ ದೇಶ ಉಳ್ಕೊಂಡಿರ್ತಕ್ಕಂಥದ್ದು. ಆಪರೇಷನ್ ಸಿಂಧೂರ 3 ದಿನದಲ್ಲಿ ಯುದ್ಧ ಮುಗೀತು. ಅನೇಕರು ಪ್ರಶ್ನೆ ಮಾಡ್ತಾರೆ, ಯಾಕೆ 3 ದಿನಕ್ಕೆ ಯುದ್ಧ ಮುಗಿಸ್ಬಿಟ್ರಿ, ತಾಕತ್ತಿಲ್ವಾ ನಿಮ್ಗೆ, ಯಾರು ನಿಮ್ಗೆ ಒತ್ತಡ ಹಾಕಿದ್ದು? 3 ದಿನಕ್ಕೆ ಯುದ್ಧ ಯಾಕೆ ಮುಗೀತು ಅಂದ್ರೆ, ನಮ್ಮ ದೇಶ ಶಾಂತಿಪ್ರಿಯವಾದಂಥ ದೇಶ. ನರೇಂದ್ರ ಮೋದಿ ಅವರು ಬೇರೆ ದೇಶದವ್ರಿಗೆ ಹೇಳಿದ್ರು, ಉಕ್ರೇನ್ ರಷ್ಯಾದವ್ರಿಗೆ ಯುದ್ಧ ನಿಲ್ಲಿಸ್ರಿ, ಇಸ್ರೇಲ್ ಅವ್ರಿಗೆ ಹೇಳಿದ್ರು ಯುದ್ಧ ನಿಲ್ಲಿಸ್ರಿ ಅಂತೇಳಿ. ನಾವು ಆಕ್ರಮಣ ಮಾಡಿದ್ದು ಯಾರ ಮೇಲೆ? ಯಾವ ಭಯೋತ್ಪಾದಕರಿದ್ರು ಆ ಭಯೋತ್ಪಾದಕರ ಸ್ಥಳಗಳ ಮೇಲೆ ದಾಳಿ ಮಾಡಿದ್ದು, ಪಾಕಿಸ್ತಾನದ ಮಿಲಿಟರಿ ನೆಲೆಗಳ ಮೇಲೆ ದಾಳಿ ಮಾಡಿದ್ದು. ಮುಂದುವರೆದ ದಾಳಿ ಯಾರ ಮೇಲೆ ಮಾಡಬೇಕಾಗಿತ್ತು? ನಾಗರಿಕರ ಮೇಲೆ ಮಾಡಬೇಕಾಗಿತ್ತು. ಅಷ್ಟಕ್ಕೆ ಅವ್ರು ಪಾಕಿಸ್ತಾನದವ್ರು 3 ದಿನಕ್ಕೆ ಸುಸ್ತಾಗಿದ್ರು. ಸಾಕ್ಷ್ಯ ಕೇಳ್ತಾರೆ, ಎಷ್ಟು ಜನ ಸೈನಿಕರು ನಮ್ಮ ಕಡೆ ಸತ್ರು ಅಂತ. ಅವ್ರ ಕಡೆ ಸತ್ತಿರೋದು ಕೇಳ್ರೆ ಅಂದ್ರೆ ನಮ್ಮ ಸೈನಿಕರು ಎಷ್ಟು ಜನ ಸತ್ತವ್ರೆ ಅಂತಾರೆ. ಆ ಕಡೆ ಎಷ್ಟು ಫ್ಲೈಟ್ ಬಿದ್ದವೆ ಕೇಳ್ರೆ ಅಂದ್ರೆ ನಮ್ಮ ಕಡೆ ಎಷ್ಟು ಫ್ಲೈಟ್ ಬಿದ್ದವೆ ಅಂತ ಕೇಳುವಂತ ಜನ ಅವ್ರೆ ಇವತ್ತು. ಆ ಭಯೋತ್ಪಾದಕರು ಪಾಕಿಸ್ತಾನದವರು ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಹೇಳಿ ಯಾರು ಮಾತಾಡ್ತಾ ಇರೋದು? ಪಾಕಿಸ್ತಾನದವರಲ್ಲ, ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು. ಅದು ನಮ್ಮ ದುರ್ದೈವ, ಅದು ನಮ್ಮ ದೇಶದ ದುರ್ದೈವ. ಅದರದೆಲ್ಲ ಕೂಡ ಸಾಕ್ಷಿ ಕೊಡಬೇಕು. ನಾವಿವತ್ತು ವಿದುರಾಶ್ವತ್ಥ ಬಂದಿದ್ವಿ ಅನ್ಕೊಳ್ರಿ, ಇಲ್ಲಿ 33 ಜನ ಸತ್ತವ್ರೆ ಅನ್ನೋದಕ್ಕೆ ಸಾಕ್ಷಿ ಏನು? ಧರ್ಮಸ್ಥಳದಲ್ಲಿ ಹೆಣ ತೆಗಿಬೇಕಾ? ಯಾರೋ ಹೇಳಿದ್ರು ಅಂತೇಳಿ ಈಗ ಅಲ್ಲಿ ನಡೀತಾ ಇದೆಯಲ್ಲ, ಇರೋ ಹೆಣಗಳು ಆಚೆ ತೆಗಿಯಕ್ಕಾಗ್ತದೆ. ನಂಬಿಕೆ ನಮ್ಗೆ, ಇತಿಹಾಸ ಹೇಳ್ತಾ ಐತೆ. ಇಲ್ಲಿ 33 ಜನ ಇಲ್ಲಿ ಗುಂಡೇಟಿಗೆ ತಿಂದು ಬಲಿಯಾಗಿದ್ದಾರೆ, ನೂರಾರು ಜನ ಏಟ್ ತಿಂದವ್ರೆ ಅಂತೇಳಿ ನಂಬಬೇಕು ನಾವು ನಮ್ಮ ದೇಶದ ಭಕ್ತರ ಬಗ್ಗೆ. ಅವ್ರ ಬಗ್ಗೆನೇ ಸಂಶಯ ಪಟ್ರೆ, ಸಾವರ್ಕರ್ ಬಗ್ಗೆನೇ ಸಂಶಯ ಪಟ್ರೆ, ಒಂದು ಹೋರಾಟ ಮಾಡದೆ ಒಂದಿನ ಜೈಲ್ಗೆ ಹೋಗ್ದಿರೋದೆಲ್ಲ ದೇಶದ ಪ್ರಧಾನಿ ಆಗೋದ್ರು. ನಾವು ಯಾವುದೇ ಪಕ್ಷ, ಜಾತಿ, ಧರ್ಮವನ್ನ ನೋಡದೆ ದೇಶದ ಪ್ರಶ್ನೆ ಬಂದಾಗ ನಾವೆಲ್ಲ ಭಾರತ್ ಮಾತಾಕಿ ಜೈ. ಚುನಾವಣೆ ಬಂದಾಗ ನೀವು ಯಾರಿಗಾದ್ರೂ ಜೈ ಅನ್ಕೊಳ್ರಿ. ಈಗಿದ್ದಾಗ ಮಾತ್ರ ಎಲ್ಲಾ ಪಕ್ಷಗಳು ಉಳಿತವೆ. ಕಾಶ್ಮೀರದಲ್ಲಿ ಯಾವ ಪಕ್ಷ ಐತೆ ರೀ? ಕಾಶ್ಮೀರದಲ್ಲಿ BJP ಇದೆಯಾ, JDS ಇದೆಯಾ, ಕಾಂಗ್ರೆಸ್ ಇದೆಯಾ? ಅಲ್ಲಿ ಇರ್ತಕ್ಕಂಥದ್ದು ಮುಸ್ಲಿಂ ಲೀಗು, ಜಮಾತೆ ಅವರಿರುವಂಥದ್ದು. ನಾಳೆ ಇಲ್ಲೂ ಕೂಡ ನಾವು ಪರಿಸ್ಥಿತಿ ಆಗ್ಬಾರ್ದಲ್ಲ, ದೇಶಭಕ್ತರು ಇರ್ಬೇಕಲ್ವಾ? ಅದಕ್ಕೋಸ್ಕರ ಇವತ್ತು ನಾವು ಮಾಡಿರ್ತಕ್ಕಂಥದ್ದು. ನಮ್ಮ ರವಿನಾರಾಯಣ ರೆಡ್ಡಿ ಅವರು, ಶಶಿಧರ್ ಅವರು ಮತ್ತು ಈ ಗೌರಿಬಿದನೂರ ಮುಖಂಡರು ಪ್ರತಿ ವರ್ಷ 14ನೇ ತಾರೀಕು ಇಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ನಾನು 2 ಸರಿ ಬಂದಿದ್ದೀನಿ. ಬಹಳ ದೊಡ್ಡ ಕಾರ್ಯಕ್ರಮ, ಸಾವಿರಾರು ಜನ ಸೇರ್ತಾರೆ. ಇವತ್ತು 12ನೇ ತಾರೀಕು 3 ದಿನಗಳ ಮೊದಲು ಈ ಕಾರ್ಯಕ್ರಮ ಬಂದಿದ್ದೀವಿ ಬಂಧುಗಳೇ. ಉಳಿಕೆ ವಿಚಾರಗಳನ್ನ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ. ಯಾಕಂದ್ರೆ ಎಷ್ಟು ಮಾತಾಡಿದ್ರು ಕೂಡ ನಮ್ಮ ದೇಶದ ಇತಿಹಾಸವನ್ನು ಹೇಳೋಕ್ಕಾಗಲ್ಲ. ಯಾಕಂದ್ರೆ 1000 ವರ್ಷ ಗುಲಾಮರಾಗಿದ್ದವ್ರು ನಾವು. 800 ವರ್ಷ ಸುಲ್ತಾನರು, 200 ವರ್ಷ ಬ್ರಿಟಿಷರು. ನಮ್ಮ ದೇಶದಲ್ಲಿದ್ದಂಥ ವಜ್ರ, ವೈಡೂರ್ಯ, ಬಂಗಾರ ನೀವು ಲೆಕ್ಕ ಹಾಕಕ್ಕಾಗಲ್ಲ, ಅಷ್ಟು ಲೂಟಿ ಮಾಡ್ಕೊಂಡು ಹೋದ್ರು. ಆದ್ರೂ ಇವತ್ತು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದಲ್ಲಿ ಲಕ್ಷಗಟ್ಟಲೆ ದುಡ್ಡೈತೆ, ಈಗಲೂ ದೇವಸ್ಥಾನದಲ್ಲಿ ಐತೆ. ಎಷ್ಟು ಸಂಪದ್ಭರಿತವಾದ ದೇಶ, ನಮ್ಮ ಕಣ್ಣು ಮುಂದೆ ಲೂಟಿ ಮಾಡ್ಕೊಂಡೋದ್ರೆ ಇನ್ನೆಷ್ಟು ಲೂಟಿ ಮಾಡಕ್ ಬಿಡ್ತೀರಾ ನೀವು? ಎಷ್ಟು ದಿನ ಇರ್ತೀರಿ ನೀವೆಲ್ಲ? ಕೋವಿಡ್ ಅಲ್ಲಿ ಇದ್ದಾಗ ಎಲ್ಲ ಮಕ್ಕಳಿಗೆ ಬಟ್ಟೆ ಹಾಕೊಂಡು ಮನೇಲಿ ಇರ್ಲಿಲ್ವ ನಾವು? ಆಚೆಗೆ ಬಂದಿರ್ಲಿಲ್ಲ. ಎಷ್ಟೋ ಜನ ಸತ್ತೇ ಹೋದ್ರಲ್ವಾ? 10 ವರ್ಷ ಬದುಕೋದ್ ಬದಲು 3 ವರ್ಷ ಸಿಂಹಗಳಾಗಿ ಬದುಕಬೇಕು, ದೇಶಕ್ಕಾಗಿ ಬದುಕಬೇಕು. ಇದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ.